ಎಲ್ಲರಿಗೂ Challenging Study Centre Kolar YouTube channel ಅಂತ ನಮಸ್ಕಾರಗಳು. ಸೊ ಈ ಒಂದು ತರಗತಿಯಲ್ಲಿ ನಾವು so T E T pass ಮಾಡೋದಕ್ಕೆ ಯಾವ್ಯಾವ ಟ್ರಿಕ್ಸನ್ನು ಯೂಸ್ ಮಾಡಬೇಕು, ಜೊತೆಗೆ ಯಾವ್ಯಾವ ರೀತಿಯನ್ನು ಓದಬೇಕು, ಮತ್ತು ನಿಮ್ಮ ಬಳಿ ಇರ್ತಕ್ಕಂಥ ಸಮಯಕ್ಕೆ ನಮ್ಮದೊಂದು ಟೈಮ್ ಟೇಬಲನ್ನು ಕೊಡ್ತೀವಿ. ಸೊ ಆ ಟೈಂ ಟೇಬಲ್ ಪ್ರಕಾರ ಓದುವಂತಹ ಪ್ರಯತ್ನವನ್ನು ನೀವು ಮಾಡಿದ್ರೆ ಖಂಡಿತ ಟಿ ಇ ಟಿಯನ್ನು ಎಲಿಜಿಬಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ನಮಗೆ ಟಿ ಇ ಟಿ ನೋಟಿಫಿಕೇಶನ್ ಆದಮೇಲೆ ಎಷ್ಟು ದಿನ ನಮಗೆ ಸಮಯ ಸಿಗ್ಬೋದು ಅಂತ ನೋಡಬೇಕಾದ್ರೆ, first so T E T notification ಆದಮೇಲೆ ಟಿ ಇ ಟಿ ನೋಟಿಫಿಕೇಶನ್ ಬಿಟ್ಟಾಗ ನಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ ತರ್ಟಿ ಡೇಸ್ ಟೈಮ್ಸ್ ಕೊಡ್ತಾರೆ. ಮೂವತ್ತು ದಿನ ಏನು ಕೊಡ್ತಾರೆ, ಟೈಮ್ ಕೊಡ್ತಾರೆ after online. So after online ಆದಮೇಲೆ ಎಕ್ಸಾಮ್ ದಿನಕ್ಕೆ ಎಕ್ಸಾಮ್ವರೆಗೂ ಎಷ್ಟು ದಿನ ಇರ್ತದೆ ಅಂದರೆ ಮಿನಿಮಮ್ ಫಾರ್ಟಿ ಫೈವ್ ಡೇಸ್ ಇರ್ತದೆ, ಫಾರ್ಟಿ ಫೈವ್ ಡೇಸ್. ಸೊ ಇದೆಷ್ಟಾಯಿತು ಟೋಟಲು? ಸೆವೆಂಟಿ ಫೈವ್ ಡೇಸ್ ಆಯಿತು ಹೆಚ್ಚು ಕಮ್ಮಿ. So last two thousand twenty ಫೋರ್ದು ನಾನು ನೋಡ್ಬಿಟ್ಟು ನಿಮಗೆ ಹೇಳ್ತಾ ಇರೋದು. ಸೊ ಇಷ್ಟ ಆಯಿತು. ಸೊ ಇಷ್ಟಾದಮೇಲೆ ಸೊ ನೆಕ್ಸ್ಟ್ ನಾವು ನೋಡೋದಾದರೆ ಸೊ ಏನೇನ ಟ್ರಿಕ್ಸ್ ಯೂಸ್ ಮಾಡಬೇಕು ಓದೋದಕ್ಕೆ ಒಂದು. ನೆಕ್ಸ್ಟು ನಿಮ್ಮಿರ್ತಕ್ಕಂಥ ಟೈಮ್ ಟೇಬಲ್ಗೆ ಒಂದಷ್ಟು ನಿಮ್ಮಿರ್ತಕ್ಕಂಥ ಟೈಮ್ಗೆ ನಾನು ಟೈಂ ಟೇಬಲ್ ಹಾಕಿದ್ದೀನಿ. ಸೊ ಈಗ ಆಲ್ಮೋಸ್ಟ್ ಆಲು ಬಿ ಎಡ್ ಮಾಡಿರೋರು ಅಂದರೆ ಟೀಚರ್ಸೇ ಆಗಿರ್ತಾರೆ. ಸೊ ಇಲ್ಲಾಂದರೆ ಪ್ರೈವೇಟಲ್ಲಿ ಏನಾದರೂ ವರ್ಕ್ ಆಗಿ ಮಾಡ್ತಾ ಇರ್ಬೋದು. ಸೊ ಆದ್ದರಿಂದ ಒಂದಷ್ಟು ಟೈಮ್ನ ಸೇವ್ ಮಾಡ್ಕೊಂಡು ಟಿ ಇ ಟಿಗೆ ಓದುವಂತಹ ಪ್ರಯತ್ನವನ್ನು ಮಾಡಿ. ಸೊ ಹಾಲಿಡೇಸ್ ಇದೆ, ಯಾರು ಟೀಚರಾಗಿ ವರ್ಕ್ ಮಾಡ್ತೀರೋ ಸೊ ಹೆಚ್ಚು ಕಮ್ಮಿ ಅವ್ರಿಗೆ ಏನಾಗಿರ್ತದೆ, ಹಾಲಿಡೇಸ್ ಇರ್ತದೆ. ಪ್ರೈವೇಟಲ್ಲಾದರೆ ಒಂದು ಮಂತ್ ಕೊಡ್ಬೋದು, ಟ್ವೆಂಟಿ ಡೇಸ್ ಕೊಡ್ಬೋದು. ಸೊ ನೀವು ಗೆಸ್ಟಾಗಿ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀರ ಅಂದರೆ ಅಪ್ ಟು ಮೇ ಎಂಡಿಂಗ್ವರೆಗೂ ಕೊಡ್ಬೋದು. ಸೊ ಈ ಥರ ಕೊಡ್ತಾರೆ. ಸೊ ಆದ್ದರಿಂದ ನಿಮಗೆ ಇರ್ತಕ್ಕಂತಹ ಸೆವೆಂಟಿ ಫೈವ್ ಡೇಸ್ನ ನೋಡೋದೆ, ಸೆವೆಂಟಿ ಫೈವ್ ಡೇಸ್ನೇ ಸೆವೆಂಟಿ ಫೈವ್ ಡೇಸ್ನ ಮಾತ್ರ ನೀವು ನೋಡೋದಂದ್ರೆ ಸೊ ನೀವೇನು ಮಾಡಬೇಕು, ಈಗ ಇರ್ತಕ್ಕಂಥ ಸಮಯನ ಮುಂದೆ ಯೂಸ್ ಮಾಡ್ಕೊಂಬಿಟ್ರೆ, ಈಗ ಓದ್ಬಿಟ್ಟಿದಾರೆ ಅಂದರೆ ನೀವು ಆರಾಮಾಗಿ ಏನು ಮಾಡ್ಬೋದು, ಟಿ ಇ ಟಿ ನೋಟಿಫಿಕೇಶನ್ ಬಂದಾಗ ರಿವಿಷನ್ ಅನ್ನ ಮಾಡ್ಕೋಬೋದು. ಸೊ ಟಿ ಇ ಟಿ pass ಮಾಡಲು ಸೊ ಏನೇನು ಟ್ರಿಕ್ಸನ್ನು ಬಳಸಬೇಕಾಗ್ತದೆ ನಾವು, ಸೊ ಏನೇನು ಟ್ರಿಕ್ಸ್ ಬಳಸಬೇಕಾಗ್ತದೆ ಅಂತ ನೋಡೋದಾದ್ರೆ, ಸೊ ಫಸ್ಟ್ನೇದು ಸೊ ಮೊದಲನೇದು ಪಠ್ಯಕ್ರಮವನ್ನು ತಗೊಳ್ಳಿ. ಸೊ ಟಿ ಇ ಟಿದು ಸಿಲೆಬಸ್ ಅನ್ನು ತಗೊಳ್ಳಿ. ಮೊಬೈಲ್ ಓದಕ್ಕೆ ಹೋಗ್ಬೇಡ್ರಿ, ಮೊಬೈಲಲ್ಲಿ ಓದೋಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಒಂದು ಪ್ರಿಂಟ್ ತಗೊಳ್ಳಿ. ಸೊ ಪಠ್ಯಕ್ರಮವನ್ನು ಪ್ರಿಂಟ್ ತಗೊಳ್ಳಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟು ಟೆಕ್ಸ್ಟ್ ಬುಕ್ಸನ್ನು ಕಲೆಕ್ಟ್ ಮಾಡ್ರಿ. ನೋಡ್ರಿ, ಇಲ್ಲಿ ಸೋಷಿಯಲ್ ವರ್ಕ್ ಬಂದರೆ ಲಾಸ್ಟ್ ಟೈಮು ಸೋಷಿಯಲ್ ವರ್ಕ್ಗೆ ನಲವತ್ತೈದು ಮಾರ್ಕ್ಸ್ ಬಂದು ಕಂಟೆಂಟ್ ಇರ್ತದೆ. ಸೊ ಆದ್ದರಿಂದ ನೀವು ಏಯ್ತು ನೈನ್ತು ಟೆಂತನ್ನು ಓದಿದ್ರೆ ಸೊ ಫಾರ್ಟಿ ಫೈವ್ಗೆ ಪಕ್ಕ ರೀಚ್ ಆಗ್ತೀರ. So forty five content questions ಇರ್ತದೆ. ಸೊ ಅದರಲ್ಲಿ ಏಯ್ತು ಮತ್ತು ನೈನ್ತು ಟೆಂತಲ್ಲೇ ಬಂದಿತ್ತು. ಸೊ ಲಾಸ್ಟ್ ಟೈಮ್ ಪೆಡಗಾಗಿ ಯಾವುದಾದ್ರೂ ಒಂದು ಬುಕ್ ಓದ್ಕೊಡ್ರಿ. ಇನ್ನು ಕನ್ನಡ ಗ್ರಾಮರ್ ಇರ್ತದೆ. ಸೊ ಅದಕ್ಕೆ ಜೊತೆಗೆ ಯಾವುದಾದ್ರೂ ಒಂದು ಬುಕ್ ಗ್ರಾಮರ್ ಬುಕ್ ತಗೊಳ್ರಿ. ಆರಾಮಾಗಿ ಕನ್ನಡದಲ್ಲಿ ಸ್ಕೋರ್ ಮಾಡ್ತೀರಾ. ನೀವೇನು ಮಾಡಬೇಕು, ಆದಷ್ಟು ಪೆಡಗಾಗಿಯನ್ನು ಓದಬೇಕು. ಸೊ ಟೆಕ್ಸ್ಟ್ ಬುಕ್ಸು ಮತ್ತು ಮ್ಯಾಥ್ಸು ಮತ್ತು ಸೈನ್ಸ್ ಅವ್ರಿಗೆ ಬಂದರೆ ಮ್ಯಾಥ್ಸು ಅವ್ರಿಗೆ ಏಯ್ತು ನೈನ್ತು ಟೆಂತ್ ಜೊತೆಗೆ ಸಿಕ್ಸ್ತು ಸೆವೆಂತಲ್ಲೂ ಸಹ ಬೇಸಿಕ್ ಇದ್ದಾವೆ. ಸೊ ಇಷ್ಟನ್ನ ಕೇಳಿದ್ರು, ಸೆವೆಂತಿಂದ ಲಾಸ್ಟಲ್ಲಿ ಒಂದು ಎರಡು ಮಾರ್ಕ್ಸ್ ಕೇಳಿದ್ರು. ಸೊ ಆದ್ರಿಂದ ನೀವೇನು ಮಾಡಬೇಕು, ಏಯ್ತು ನೈನ್ತು ಟೆಂತ್ಗೆ ಜಾಸ್ತಿ ಫೋಕಸ್ ಮಾಡಬೇಕು. ನೆಕ್ಸ್ಟ್ ಸೈನ್ಸ್ ವಿಚಾರಕ್ಕೆ ಬಂದಾಗ science ninth tenth P U C ಇಷ್ಟು ಕೇಳಿದ್ರು ಪೇಪರ್ ಟೂಗೆ. ಸೊ ಪೇಪರ್ ಟೂಗೆ ಇಷ್ಟು ಕೇಳಿದ್ರು. ಆದ್ರಿಂದ ನೀವೇನು ಮಾಡಬೇಕು, ಸೈನ್ಸು ನೈನ್ತು ಟೆಂತ್ ನೋಡ್ರಿ, ನೈನ್ತು ಟೆಂತಲ್ಲಿ ಹತ್ತು ಮಾರ್ಕ್ಸು ಬಂದಿತ್ತು, ಹನ್ನ ಹನ್ನೊಂದು ಮಾರ್ಕ್ಸ್ ಬಂದಿತ್ತು, ಇದು ಒಂಬತ್ತು ಮಾರ್ಕ್ಸ್ ಬಂದಿತ್ತು ಕಂಟೆಂಟಲ್ಲಿ. ಸೊ ಇನ್ನು ಪೆಡಗಾಗಿ ಬಂದು ಹತ್ತು ಮಾರ್ಕ್ಸ್, ಒಟ್ಟು ಮೂವತ್ತು ಮಾರ್ಕ್ಸ್ ಬಂದಿತ್ತು. ಆದ್ರಿಂದ ನೋಡ್ರಿ, ಮ್ಯಾಥ್ಸು ಮತ್ತೆ ಸೈನ್ಸ್ ಪೆಡಗಾಗಿ ಓದ್ಬೇಕಾದ್ರೆ ಹೆಚ್ಚು ಕಮ್ಮಿ ಸೇಮ್ ಇರ್ತದೆ ಪೆಡಗಾಗಿ. ಆದ್ರಿಂದ ನೀವು ನೋಡಿಕೊಂಡು ಓದಬೇಕು. ಸೊ ಇನ್ನು ಕನ್ನಡ ಮತ್ತೆ ಇಂಗ್ಲೀಷ್ಗೆ ಯಾವ್ದಾದ್ರು ಒಂದು ಗ್ರಾಮರ್ ಬುಕ್ ಓದ್ಕೊಂಡು ಪೆಡಗಾಗಿದ್ದು ಓದ್ಕೊಡ್ರಿ. ನೆಕ್ಸ್ಟ್ ಮೂರನೇ ಪಾಯಿಂಟ್ಗೆ ಬಂದಾಗ ನೋಟ್ಸನ್ನು ಮಾಡ್ಕೋಬೇಕು ನೀವು. ಸೊ ನೋಟ್ಸ್ ಯಾವ ರೀತಿ ಮಾಡ್ಕೋಬೇಕು ನೋಡಿ, ಸೋಷಿಯಲ್ ಮತ್ತೆ ಸೈನ್ಸಲ್ಲಿ ಸಮಾಜ ಮತ್ತೆ ವಿಜ್ಞಾನ ಓದ್ಬೇಕಾದ್ರೆ ಪ್ರತಿಯೊಂದು ಲೈನ್ನ ಓದಬೇಕು. ಸೊ ಲೈನ್ ಓದಿದ್ದಾದ್ಮೇಲೆ ಇಂಪಾರ್ಟೆಂಟ್ಗೆ ಅಂಡರ್ಲೈನ್ ಮಾಡ್ಕೋಬೇಕು. ಇಂಪಾರ್ಟೆಂಟ್ಗೆ ಅಂಡರ್ಲೈನ್ ಮಾಡ್ಕೋಬೇಕು. ಅಂಡರ್ಲೈನ್ ಮಾಡಿದ್ದಾದ್ಮೇಲೆ ಅದನ್ನು ಇಟ್ಕೊಂಡು ನೀವು ಕೀ ಪಾಯಿಂಟ್ಸ್ ಅನ್ನು ಮಾಡ್ಕೋಬೇಕು. ಸೊ ಏನ್ ಮಾಡ್ಕೋಬೇಕು ನೀವು, ಕೀ ಪಾಯಿಂಟ್ಸ್ ಅನ್ನು ಮಾಡ್ಕೋಬೇಕು. ಸೊ ಇಲ್ಲಿ ಆಗ್ಲೇ ಇಲ್ಲಿ ಹೇಳೋದು ಮರ್ತದೆ. ಸೊ ಇಲ್ಲಿ ಟೆಕ್ಸ್ಟ್ ಬುಕ್ಸ್ ಯಾವ ನೀವು ಎನ್ ಸಿ ಆರ್ ಟಿದಾದ್ರೂ ತಗೊಳ್ರಿ, ಇಲ್ಲ ಅಂದರೆ ಸಿ ಬಿ ಎಸ್ ಇದಾದರೂ ತಗೊಳ್ರಿ, ಇಲ್ಲ ಅಂದರೆ I C S ಇದಾದರೂ ತಗೊಳ್ರಿ. ಸೊ ನೀವು ಯಾವುದೇ ಬುಕ್ಸ್ ತಗೊಂಡ್ರೆ ಇದೆಲ್ಲಾನು ಕವರ್ ಆಗುತ್ತೆ.
So notes social science science line ಓದ್ಬೇಕಾದ್ರೆ ಇಂಪಾರ್ಟೆಂಟ್ ಇದ್ರೆ ಅದನ್ನ ಅಂಡರ್ಲೈನ್ ಮಾಡ್ಕೋಬೇಕು, ಅದು ತಾವೊಂದು ಕೀ ಪಾಯಿಂಟ್ಸ್ ಮಾಡಬೇಕು. ಸೊ ಓದೋವಾಗ ದಯವಿಟ್ಟು ಎಮ್ ಸಿ ಕ್ಯೂ ಟೈಪಲ್ಲಿ ಓದಬೇಡ್ರಿ. ಸೊ ಎಮ್ ಸಿ ಕ್ಯೂ ಟೈಪಲ್ಲಿ ಓದಬೇಕು, ಓದಬೇಡ್ರಿ. ಏನೇ ಇದ್ರೇನು ಥಿಯರಿ ಥಿಯರಿ ಟೈಪಲ್ಲಿ ಓದ್ರಿ, ಥಿಯರಿಯನ್ನು ರೀಡ್ ಮಾಡ್ರಿ. ಆಮೇಲೆ ಇರ್ತಕ್ಕಂಥದ್ದನ್ನ ಎಮ್ ಸಿ ಕ್ಯೂನ ಅನಾಲಿಸಿಸ್ ಮಾಡ್ರಿ, ಎಮ್ ಸಿ ಕ್ಯೂನ ಅನಾಲಿಸಿಸ್ ಅನ್ನ ಮಾಡಿ. ಎಲ್ಲಿ ಕ್ವಶನ್ ಬಂದಿದೆ, ಸೊ ನೋಟ್ಸ್ ಮಾಡ್ಕೊಡ್ರಿ. ನೋಟ್ಸ್ ಮಾಡಿದ್ದಾದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಏನು? ಸೊ ಓಲ್ಡ್ ಕ್ವಶನ್ ಪೇಪರ್ಸ್ನ ಏನು ಮಾಡಬೇಕು? ಸೊ ಓಲ್ಡ್ ಕ್ವಶನ್ ಪೇಪರ್ನ ನಾವೇನ್ ಮಾಡಬೇಕು? ಸಾಲ್ವ್ ಮಾಡಬೇಕು. ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಏನ್ ಮಾಡಬೇಕು? ಸಾಲ್ವ್ ಮಾಡಬೇಕು. ನಾವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ಬೇಕಾದ್ರೆ ಫಸ್ಟ್ ಒಂದು ಲೆಸನ್ ಅನ್ನ ಓದ್ಕೊಡ್ರಿ, ಒಂದು ಲೆಸನ್ ಅನ್ನ ಪಾಠವನ್ನ ಓದ್ಕೊಡ್ರಿ. ಸೊ ಪಾಠ ಓದ್ಕೊಂಡಿದ್ದಾದ್ಮೇಲೆ ಓಲ್ಡ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ, ಓಲ್ಡ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಕ್ವಶನ್ ಬಂದಿರುತ್ತೆ, ಆ ಕ್ವಶನ್ ಬಿಟ್ಟು ಇನ್ನೇನು ಕ್ವಶನ್ ಬರ್ಬೋದು ಅನ್ನೋದನ್ನ ನೀವು ಪ್ರಶ್ನೆ ಮಾಡ್ಕೊಂಡು ಅದಕ್ಕೆ ಆನ್ಸರ್ ಹುಡ್ಕೊಂಡ್ಬಿಟ್ಟಿದ್ದೀರಿ ಅಂದ್ರೆ ಏಯ್ಟಿ ಪರ್ಸೆಂಟ್ ನೀವು ರೆಡಿ ಆದಂಗೆ. ಸೊ ಹಳೆ ಪ್ರಶ್ನೆ ಪತ್ರಿಕೆಗಳ ನೋಟ್ಸ್ ಆಗಿದ್ಮೇಲೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೀವೇನ್ ಮಾಡಬೇಕು? ಸಾಲ್ವ್ ಮಾಡಿ ಏನ್ ಬಂದಿತ್ತು ಅದನ್ನ ನೀವು ಆನ್ಸರ್ ಮಾಡಿ, ಏನ್ ಬರ್ಬೇಕಾಗಿತ್ತು, ಏನ್ ಬರ್ಬೋದು ಮುಂದಿನ ಎಕ್ಸಾಮ್ಗೆ ಅನ್ನೋದನ್ನ ನೀವು ಹುಡುಕಿದಾರೆ ಅಂದ್ರೆ ಏಯ್ಟಿ ಪರ್ಸೆಂಟ್ ಏನಾಗುತ್ತೆ, ನೀವು ಗೆದ್ದಂಗೆ ಆಗ್ತದೆ. ಸೊ ಇಲ್ಲಿ ಯಾವ್ಯಾವ ಪ್ರಶ್ನೆ ಪತ್ರಗಳನ್ನು ನೀವು ಬಿಡಿಸ್ಬೋದು ನೋಡ್ರಿ. ಇಲ್ಲಿ ಟೆಂತ್ ನೈನ್ತ್ ಕ್ವಶನ್ ಪೇಪರ್ಸ್ ಅನ್ನ ಬಿಡಿಸ್ರಿ, ಜೊತೆಗೆ ಟೆಂತ್ ಎಸ್ ಎಲ್ ಸಿ ಎಕ್ಸಾಮ್ಸ್ ಅನ್ನ ಬಿಡಿಸ್ರಿ, ಸ್ಟೇಟ್ ಲೆವೆಲ್ದು ಡಿಸ್ಟ್ರಿಕ್ಟ್ ಲೆವೆಲ್ ಆಗಿರ್ಬೋದು. ಸೊ ಯಾವುದೇ ಎಕ್ಸಾಮ್ಸ್ ಅನ್ನ ಬಿಡಿಸ್ರಿ, ಸೈನ್ಸು ಮತ್ತೆ ಸೋಷಿಯಲ್ ವಿಚಾರಕ್ಕೆ ಮ್ಯಾಥ್ಸ್ ವಿಚಾರಕ್ಕೆ ಬಂದಾಗ. ಜೊತೆಗೆ T E T old question papers ಅನ್ನು ಬಿಡಿಸ್ರಿ. ನೆಕ್ಸ್ಟ್ ಟಿ ಇ ಟಿ ಆಯಿತು, H S T R old question papers, next G P S T R old question papers, G P S T R old question ಪೇಪರ್ಸ್ನ ಬಿಡ್ರಿ. ನೆಕ್ಸ್ಟ್ ಮೊರಾರ್ಜಿದು ಮೊರಾರ್ಜಿ ಓಲ್ಡ್ ಕ್ವಶನ್ ಪೇಪರ್ಸನ್ನು ಬಿಡಿಸ್ರಿ. ಸೊ ಇಷ್ಟು. ಜೊತೆಗೆ ಮೌಲಾನಾ ಆಜಾದ್ ಯಾವ್ದಾದ್ರು ಸಿಕ್ಕಿದ್ರೆ ಅದನ್ನು ಸಹ ಬಿಡಿಸುವಂತ ಪ್ರಯತ್ನವನ್ನು ಮಾಡಿದ್ರೆ, ಇಷ್ಟು ಮಾಡಿದಾರೆ ಅಂದ್ರೆ ಅಲ್ಲಿ ಏಯ್ಟಿ ಪರ್ಸೆಂಟ್ ಜೊತೆಗೆ ಏಯ್ಟಿ ಪರ್ಸೆಂಟ್ ಕ್ವಶನ್ ಪೇಪರ್ಸ್ನ ಬಿಡಿಸಿದ್ರೆ ನೀವು ಪ್ರಿಪೇರ್ ಆದಂಗೆ ಅಂತ ಯಾಕೆ ಹೇಳಿದೆ ಅಂದ್ರೆ ಈ ವಿಚಾರಕ್ಕೆ. ಸೊ ಎಲ್ ಈಗ ಟಿ ಟಿ ಅಲ್ಲಿ ಒಂದು ಕ್ವಶನ್ ಕೇಳಿದ್ರೆ ಅಂದ್ರೆ ಎಚ್ ಎಸ್ ಆರ್ ಅಲ್ಲಿ ಇನ್ನೊಂದು ಟೈಪ್ ಆಗ್ಲೇ ಕ್ವಶನ್ ಹೇಳಿದ್ವಲ್ಲ, ಸೊ ಬೇರೆ ರೀತಿಯಲ್ಲಿ ಅಲ್ಲಿ ಸಿಗ್ಬೋದು ನಮಗೆ. ಸೊ ಆ ಥರ ಟ್ರಿಕ್ ಅನ್ನ ಯೂಸ್ ಮಾಡಬೇಕು.
ನೆಕ್ಸ್ಟ್, ಸೊ ಇದು ಇಂಪಾರ್ಟೆಂಟ್. ಸೊ ಪುನರಾವರ್ತನೆ. ಸೊ ನಾವೆಲ್ಲ ಕ್ವಶನ್ ಪೇಪರು ನೋಟ್ಸ್ ಮಾಡ್ಕೊಂಡ್ವಿ, ಓಲ್ಡ್ ಕ್ವಶನ್ ಪೇಪರ್ನ ಓದ್ವಿ, ಆದರೆ ಮರ್ತೋದ್ವಿ ಅಂದರೆ ಏನು ಯೂಸು? ಸೊ ಆದ್ದರಿಂದ ಏನು ಮಾಡಬೇಕು, ಪುನರಾವರ್ತನೆಯನ್ನು ಮಾಡಬೇಕು. ಸೊ ಪುನರಾವರ್ತನೆ ಯಾವ ರೀತಿ ಮಾಡೋದು? ಒಂದಷ್ಟು ಶೀಟ್ಸಲ್ಲಿ ಕೀ ಪಾಯಿಂಟ್ಸ್ನ ಬರೆದು ಹಾಕ್ಕೋಬೇಕು. ನೀವೆಲ್ಲಿ ಈಗ ಫಾರ್ ಎಕ್ಸಾಂಪಲ್ ವಾಲ್ಗೆ ಹಾಕ್ಕೋಬೋದು. ಸೊ ಹಾಸ್ಟೆಲ್ ಇದ್ದೀರಾ ಅಂದರೆ ಕಿಟಕಿಗಳಿಗೆ ವಾಲ್ಗೆ ಬೇಕಾದ್ರೆ ಹಾಕ್ಕೋಬೋದು. ಸೊ ನಾವೆಲ್ಲ ಟಿ ಟಿಗೆ ಓದ್ಬೇಕಾದ್ರೆ ಅದೇ ರೀತಿ ಮಾಡಿದ್ದು, ಜಿ ಪಿ ಎಸ್ ಆರ್ಗೆ ಓದ್ಬೇಕಾದ್ರೆ ಟಿ ಟಿಗೆ ಓದ್ಬೇಕಾದ್ರೆ ಅದೇ ರೀತಿ ಓದಿದ್ದು, ಗೋಡೆಗಳಿಗೆ ಹಾಕೊಂಡ್ಬಿಟ್ಟು ಕಿಟಕಿಗಳಿಗೆ ಹಾಕೊಂಡ್ಬಿಟ್ಟು. ಸೊ ನಮ್ಗೆ ಏನು ಬರ್ತಾ ಇತ್ತು ಅದನ್ನ ಈಸಿ ಇರ್ತಕ್ಕಂಥದ್ದನ್ನ ನಾವು ಗೋಡೆಗೆ ಪೇಸ್ಟ್ ಮಾಡಿದ್ವಿ ಅಂದರೆ ನಮಗೆ ಒಂದಷ್ಟು ಈಸಿಯಾಗಿ ಐಡೆಂಟಿಫೈ ಆಗ್ತದೆ. ಸೊ ಇಷ್ಟ ಆಯಿತು ಮಸ್ತ್. ಸೊ ಈಗ ಈಗ ರಜೆಗಳಿದ್ದಾವೆ ನಮಗೆ, ಟೀಚರ್ಸ್ಗೆ ಆಲ್ಮೋಸ್ಟ್ ರಜೆಗಳಲ್ಲಿ ಇದೀವ. ಸೊ ರಜೆಗಳಲ್ಲಿ ಇರೋವಾಗ ಏನು ಮಾಡಬೇಕು, ಓದಬೇಕು. ಸರ್ ನಾವು ಓದ್ತಾ ಇದ್ದೀವಿ, ಪಾಸ್ ಆಗ್ತಾರೆ, ಎಲ್ರಿಗೂ ಇದೇ ಕ್ವಶನ್, ಓದ್ತಾ ಇದೀವಿ ಪಾಸ್ ಆಗ್ತಾ ಇಲ್ಲ, ಒಂದು ಮಾರ್ಕ್ಸು ಅಥವಾ ಎರಡು ಮಾರ್ಕ್ಸಿಂದ ಟಿ ಇ ಟಿ ಹೋಗ್ತಾ ಇದೆ. ಸೊ ಏನು ಮಾಡಬೇಕು ನೋಡಿ, ನಾನು ಓದೋಕ್ಕೆ ಅಂತ ಒಂದು ಟೈಂ ಟೇಬಲ್ ಕೊಡ್ತೀನಿ. ಸೊ ಓದೋಕ್ಕೆ ಅಂತ ಟೈಂ ಟೇಬಲ್ ಕೊಟ್ಟಿದ್ದೀನಿ. ಸೊ ನಿಮಗೆ ಓದಿದ್ದಾದ್ಮೇಲೆ ಏನೇ ಡೌಟ್ಸ್ ಇದ್ರೇನು ದಯವಿಟ್ಟು ಕಾಲಂತೂ ಮಾಡೋಕೆ ಹೋಗ್ಬೇಡ್ರಿ. ಸೊ ಮೆಸೇಜ್ ಮಾಡ್ರಿ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಬೇಕಾದರೆ ನಾನು ಕ್ಲಿಯರ್ ಮಾಡ್ತೀನಿ. Nine double one three eight zero seven four nine zero. So ಈ ನಂಬರ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೇನು ಓನ್ಲಿ ಮೆಸೇಜನ್ನು ಮಾಡಿರಿ, ದಯವಿಟ್ಟು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಓದಿದ್ದಾದ್ಮೇಲೆ ಸೊ ಈಗ ಒಂದಷ್ಟು ಟೈಮ್ ಟೇಬಲನ್ನು ಪ್ರಿಪೇರ್ ಮಾಡಿದ್ದೀನಿ, ನೋಡೋಣ. ಸೊ ನಿಮ್ಮ ಬಳಿ ಇರುವ ಸಮಯಕ್ಕೆ ನಮ್ಮ ಟೈಂ ಟೇಬಲ್ ನೋಡಿ. ಸೊ ವಿಷಯ, ಸೊ ಫಸ್ಟು ಗಣಿತ ಮತ್ತು ವಿಜ್ಞಾನ ವಿದ್ಯಾರ್ಥಿಗಳಿಗೆ. ಸೊ ಗಣಿತ ಮತ್ತು ವಿಜ್ಞಾನ ವಿದ್ಯಾರ್ಥಿಗಳಿಗೆ ನೋಡ್ರಿ, T E T paper one ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಎಲ್ಲ ಹೆಚ್ಚು ಕಮ್ಮಿ ಒಂದೇ ಸಿಲೆಬಸ್. ಸೊ ಕನ್ನಡ ಇರ್ತದೆ ಮೂವತ್ತು ಮಾರ್ಕ್ಸು, ಇಂಗ್ಲೀಷ್ ಇರ್ತದೆ ಮೂವತ್ತು ಮಾರ್ಕ್ಸು, ಮನೋವಿಜ್ಞಾನ ಮೂವತ್ತು, ಗಣಿತ ಮೂವತ್ತು ಮತ್ತು ವಿಜ್ಞಾನ ಮೂವತ್ತು ಮಾರ್ಕ್ಸ್ ಇರ್ತದೆ. ನೋಡಿ ಇಲ್ಲಿ ಬೇಕಾದ್ರೆ ನಂಬರ್ ಹಾಕಿದ್ದೀನಿ. ನಮ್ಮ ಟೆಲಿಗ್ರಾಮ್ Challenging Study Centre ಎಲ್ಲೂ ಸಹ ಒಂದಷ್ಟು ನೋಟ್ಸ್ ಇದ್ದಾವೆ, ಬೇಕಾದರೆ ನೋಡ್ರಿ. ಸೊ ಇಷ್ಟು ಐದು ಸಬ್ಜೆಕ್ಟ್ಸ್ ಇರ್ತವೆ. ಐದು ಸಬ್ಜೆಕ್ಟ್ಸನ್ನು ನಮಗೆ ಮೂರು ಅವರ್ ಟೈಮ್ ಇದೆ ನನ್ನ ಹತ್ರ. ಸೊ ಎಷ್ಟು ಗಂಟೆ ಇದೆ? ಮೂರು ಅವರ್ ಟೈಮ್ ಇದೆ. ಸೊ ಮೂರು ಅವರ್ನ ಯಾವ ಥರ ಸ್ಕ್ರಿಪ್ಟ್ ಮಾಡಿದೆ ನೋಡ್ರಿ. ಸೊ ಅರ್ಧ ಗಂಟೆ ಕನ್ನಡ ಅರ್ಧ ಗಂಟೆ ಓದಿನಿ, ಜಸ್ಟ್ ಫಾರ್ ಬೋಧನಾಶಾಸ್ತ್ರ ಓದ್ಕೊಡ್ರಿ, ನಿಮಗೆ ಗ್ರಾಮರ್ ಪಕ್ಕ ಇದ್ರೆ. ಸೊ ಮಿನಿಮಮ್ ಇಪ್ಪತ್ತು ಮಾರ್ಕ್ಸ್ ಮಾಡೇ ಮಾಡ್ತಾರೆ ಎಲ್ಲರೂ. ಸೊ ಇಪ್ಪತ್ತಿಗಿಂತ ಜಾಸ್ತಿ ಬೇಕು ಅಂದ್ರೆ ನೀವು ಬೋಧನಾಶಾಸ್ತ್ರವನ್ನು ಓದಬೇಕು. ಸೊ ಇಂಗ್ಲೀಷಲ್ಲೂ ಅಷ್ಟೇ, ಬೋಧನಾಶಾಸ್ತ್ರ, ಮನೋವಿಜ್ಞಾನನ ಅರ್ಧ ಗಂಟೆ, ವಿಜ್ಞಾನ ಜಾಸ್ತಿ ಒಂದು ಗಂಟೆ, ಗಣಿತವನ್ನ ಅರ್ಧ ಗಂಟೆಯನ್ನ ವರ್ಕನ್ನ ಮಾಡ್ರಿ. ಓದಕ್ ಹೋಗ್ಬೇಡ್ರಿ, ಗಣಿತವನ್ನ ವರ್ಕನ್ನ ಮಾಡ್ರಿ. ಸೊ ಇಲ್ಲಿ ಮೂರು ಗಂಟೆ ಆಯ್ತು. ಸಪೋಸ್ ನನ್ನ ಹತ್ರ ನಾಲ್ಕು ಗಂಟೆ ಇದೆ. ಸೊ ಭಾಷೆಗಳಿಗೆ ಅರ್ಧ ಅರ್ಧ ಗಂಟೆ ಕೊಟ್ಟೆ, ಒಂದು ಗಂಟೆ ಕೊಟ್ಟೆ, ಮನೋವಿಜ್ಞಾನವನ್ನು ಒಂದೊಂದು ಗಂಟೆ ಕೊಟ್ಟೆ, ಮತ್ತೆ ವಿಜ್ಞಾನವನ್ನು ಒಂದೊಂದು ಗಂಟೆ ಕೊಟ್ಟೆ. ಸೊ ಇಷ್ಟ ಆಯ್ತು. ಸೊ ಆಮೇಲೆ ಯಾವಾಗ ಯಾವ್ಯಾವ ಸಬ್ಜೆಕ್ಟ್ ಓದಬೇಕು, ಯಾವಾಗ ಯಾವಾಗ ಅಂತ ಹೇಳ್ತೀನಿ. ಸೊ ಐದು ಗಂಟೆ ಇದ್ದಾಗ ಅರ್ಧ ಅರ್ಧ ಗಂಟೆ ಕೊಡ್ರಿ, ಯಾವುದಕ್ಕೆ? ಲ್ಯಾಂಗ್ವೇಜಸ್ಗೆ. ಮನೋವಿಜ್ಞಾನ ಒಂದು ಗಂಟೆ ಕೊಡ್ರಿ, ಗಣಿತ ಮತ್ತು ವಿಜ್ಞಾನಕ್ಕೆ ಒಂದೂವರೆ ಒಂದೂವರೆ ಗಂಟೆ ಕೊಡ್ರಿ. ನೆಕ್ಸ್ಟ್ ಆರು ಗಂಟೆ ಇದ್ದಾಗ ಅರ್ಧ ಗಂಟೆ ಅರ್ಧ ಗಂಟೆ ಕೊಡ್ರಿ ಲ್ಯಾಂಗ್ವೇಜಸ್ಗೆ, ಮನೋವಿಜ್ಞಾನಕ್ಕೆ ಒಂದು ಗಂಟೆ ಕೊಡ್ರಿ, ಮ್ಯಾಥ್ಸು ಮತ್ತು ಸೈನ್ಸ್ಗೆ ಎರಡೆರಡು ಗಂಟೆ ಕೊಡ್ರಿ. ನೆಕ್ಸ್ಟ್ ಎಂಟು ಗಂಟೆ ಟೈಮ್ ಇತ್ತು ನಿಮ್ಮ ಹತ್ರ, ಅರ್ಧ ಅರ್ಧ ಗಂಟೆ ಕನ್ನಡ ಮತ್ತು ಇಂಗ್ಲೀಷ್ಗೆ ಕೊಡ್ರಿ, ಒಂದು ಗಂಟೆ ಮನೋವಿಜ್ಞಾನಕ್ಕೆ ಕೊಡ್ರಿ. ಸೊ ಇನ್ನು ಮೂರು ಗಂಟೆ ಬಂದು ನೀವು ಯಾವುದಕ್ಕೆ ಕೊಡಬೇಕು? ಗಣಿತ ಮತ್ತು ವಿಜ್ಞಾನಕ್ಕೆ ಕೊಡ್ರಿ. ನೋಡ್ರಿ ಯಾವಾಗ ಯಾವಾಗ ಓದ್ಬೇಕು ನೋಡ್ರಿ. ಗಣಿತವನ್ನ ಆಲ್ಮೋಸ್ಟ್ ಆಲ್ ನೈಟ್ ಟೈಮಲ್ಲಿ ಓದ್ರಿ, ಎಂಟು ಗಂಟೆ ಮೇಲೆ ಓದ್ರಿ. ಯಾಕೆ ಅಂದ್ರೆ ನಿದ್ದೆ ಬರ್ತಾ ಇರುತ್ತೆ ಅಲ್ವಾ. ಸೊ ನಿದ್ದೆ ಹೋಗಿಸ್ಬೇಕು ಅಂದ್ರೆ ಮ್ಯಾಥ್ಸ್ ಮಾಡಿದ್ರೆ ನಿದ್ದೆ ಹೋಗ್ತದೆ, ನಮಗೆ ಆರಾಮಾಗಿ ವರ್ಕ್ ಮಾಡ್ಬೋದು. ಸೊ ಮನೋವಿಜ್ಞಾನ ಮತ್ತೆ ವಿಜ್ಞಾನವನ್ನ ಮಾರ್ನಿಂಗ್ ಟೈಮನ್ನು ಓದ್ರಿ. ಮಾರ್ನಿಂಗ್ ಟೈಮ್ ಯಾವ್ದು ಓದಬೇಕು? ಸೈನ್ಸು ಮತ್ತೆ ಸೈಕಾಲಜಿ. ಸೈಕಾಲಜಿಯನ್ನ ಮಾರ್ನಿಂಗ್ ಹೊತ್ತು ಓದು. ನೆಕ್ಸ್ಟ್ ಸಮಾಜ ವಿಜ್ಞಾನ ಅಭ್ಯರ್ಥಿಗಳಿಗೆ ಬಂದಾಗ ಇಲ್ಲಿ ಅವರಿಗೆ ನಾಲ್ಕು ಸಬ್ಜೆಕ್ಟ್ ಇರ್ತದೆ. ಇದು ಸಮಾಜ ವಿಜ್ಞಾನ ಹೊತ್ತು ಇಂಗ್ಲೀಷ್ ಅವ್ರಿಗೂ ಇರ್ತದೆ, ಸಮಾಜ ವಿಜ್ಞಾನ ಎರಡಕ್ಕೂ ಒಂದೇ ಇರ್ತದೆ. ಸೊ ಎಲ್ಲೂ ಅಷ್ಟೇ ಕನ್ನಡ, ಇಂಗ್ಲೀಷು, ಸಮಾಜ ಮನೋವಿಜ್ಞಾನ ಮತ್ತೆ ಸಮಾಜ ವಿಜ್ಞಾನ. ಸೊ ಇಲ್ಲಿ ಇದು ಅರವತ್ತು ಮಾರ್ಕ್ಸ್ ಇರ್ತದೆ, ಇದು ಮೂವತ್ತು, ಇದು ಮೂವತ್ತು, ಇದು ಮೂವತ್ತು, ತೊಂಬತ್ತು ಪ್ಲಸ್ ಅರವತ್ತು ನೂರ ಐವತ್ತು ಮಾರ್ಕ್ಸ್. ಸಮಾಜ ವಿಜ್ಞಾನ ಅಭ್ಯರ್ಥಿಗಳಿಗೆ ನಾಲ್ಕು ಸಬ್ಜೆಕ್ಟ್ ಮಾತ್ರ ಇರ್ತದೆ. ಸೊ ಇಲ್ಲಿ ಮೂರು ಗಂಟೆ ಇದ್ದಾಗ ಎಲ್ಲದಕ್ಕೂ ಅರ್ಧ ಅರ್ಧ ಗಂಟೆ ಕೊಟ್ಟು ಒಂದೂವರೆ ಗಂಟೆಯನ್ನ ಕೊಟ್ಟಿದ್ದೀವಿ. ಯಾವುದಕ್ಕೆ? ಸಮಾಜ ವಿಜ್ಞಾನಕ್ಕೆ ಒಂದೂವರೆ ಗಂಟೆ ಕೊಟ್ಟಿದ್ದೀವಿ. ಸೊ ನಾಲ್ಕು ಗಂಟೆ ಇದ್ದಾಗ ಅರ್ಧ ಅರ್ಧ ಗಂಟೆ ಲ್ಯಾಂಗ್ವೇಜಸ್ ಕೊಟ್ರೆ, ಮನೋವಿಜ್ಞಾನಕ್ಕೆ ಒಂದು ಗಂಟೆ ಕೊಟ್ಟು ಎರಡು ಗಂಟೆ ಬಂದು ಸಮಾಜ ವಿಜ್ಞಾನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಕನ್ನಡ, ನಿಮಗೆ ಐದು ಗಂಟೆ ಇತ್ತು ಅಂದ್ರೆ ಅರ್ಧ ಗಂಟೆ ಕನ್ನಡ ಕೊಡ್ರಿ, ಯಾಕೆಂದ್ರೆ ನಮ್ಮ ಮಾತೃಭಾಷೆ ನಮಗೆ ಬರುತ್ತೆ, ಆದ್ರಿಂದ ಅರ್ಧ ಅರ್ಧ ಗಂಟೆ ಕೊಟ್ಟಿದ್ದೀನಿ. ಇಂಗ್ಲೀಷು ಒಂದು ಗಂಟೆ ತಗೊಳ್ರಿ ಓದೋದಕ್ಕೆ, ಮನೋವಿಜ್ಞಾನ ಒಂದು ಗಂಟೆ ತಗೊಳ್ರಿ, ಸಮಾಜ ವಿಜ್ಞಾನ ಎರಡೂವರೆ ಗಂಟೆ ತಗೊಳ್ರಿ, ಯಾಕೆಂದ್ರೆ ಅರವತ್ತು ಮಾರ್ಕ್ಸ್ ಇದೆ ಅದಕ್ಕೆ. ನೆಕ್ಸ್ಟ್ ಆರು ಗಂಟೆ ಇದ್ದಾಗ ಅರ್ಧ ಗಂಟೆ ಅರ್ಧ ಗಂಟೆ ಇಂಗ್ಲೀಷು ಕೊಟ್ಟಿದ್ದೀವಿ, ಎರಡು ಗಂಟೆ ಬಂದು ಮನೋವಿಜ್ಞಾನ ಕೊಟ್ಟಿದ್ದೀವಿ, ಸಮಾಜ ವಿಜ್ಞಾನಕ್ಕೆ ಮೂರು ಗಂಟೆ ಕೊಟ್ಟಿದ್ದೀವಿ. ನೆಕ್ಸ್ಟ್ ಎಂಟು ಗಂಟೆಗೆ ಬಂದಾಗ ಒಂದು ಗಂಟೆ ಕನ್ನಡ, ಒಂದು ಗಂಟೆ ಇಂಗ್ಲೀಷು, ಎರಡು ಗಂಟೆ ಮನೋವಿಜ್ಞಾನ, ನಾಲ್ಕು ಗಂಟೆ ಸಮಾಜ ವಿಜ್ಞಾನ. ಸೊ ಈ ರೀತಿಯಾಗಿ ನಿಮಗೆ ನಿಮ್ಗೆ ಯಾವ ಟೈಮ್ ಇದ್ರೆ, ಸೊ ನಿಮಗೆ ಯಾವ ಟೈಮ್ ಇದ್ರೆ ಅದನ್ನ ನೋಡ್ಕೊಂಡು ನೀವೇನ್ ಮಾಡ್ಬೇಕು, ಟೈಮ್ ಟೇಬಲ್ ಅನ್ನ ಹಾಕೊಡ್ರಿ. ನಿಮಗೆ ಯಾವ ಟೈಮ್ ಇದೆಯೋ ಆ ಟೈಮ್ ಟೇಬಲ್ ಅನ್ನ ನೋಡ್ಕೊಂಡು ಟೈಂ ಟೇಬಲ್ ಹಾಕ್ಕೊಂಡು ದಯವಿಟ್ಟು ಓದ್ರಿ. ಸಮಾಜ ವಿಜ್ಞಾನ, ಮನೋವಿಜ್ಞಾನ ಆಲ್ಮೋಸ್ಟ್ ಆಲು ಬೆಳಗ್ಗೆ ಬೆಳಗ್ಗೆ ಓದ್ರಿ. ಕನ್ನಡ ಮತ್ತು ಇಂಗ್ಲೀಷು ಈವ್ನಿಂಗ್ ಅಥವಾ ನೈಟ್ ಟೈಮ್ ಓದೋಕ್ಕೆ ಟ್ರೈ ಮಾಡಿ. So maximum T E T ಅಂತೂ ಮೇ ಇಲ್ಲ ಜೂನಲ್ಲಿ ಪಕ್ಕ ಆಗ್ತದೆ. ಒಳ ಮೀಸಲಾತಿ ಬಂದಿದ್ದು ಆದಮೇಲೆ ಒಳ ಮೀಸಲಾತಿ ಬಂದಿದ್ದಾದ್ಮೇಲೆ ಪಕ್ಕ ನೋಟಿಫಿಕೇಶನ್ಗಳು ಸಿಕ್ಸ್ ನೋಟಿಫಿಕೇಶನ್ ಆಗ್ತದೆ. ಒಟ್ಟು ಟೀಚರ್ಸ್ಗೆ ಸಿಕ್ಸ್ ನೋಟಿಫಿಕೇಶನ್ ಆಗ್ತದೆ. ಅದರಲ್ಲೂ ಟಿ ಟಿ ಎಲಿಜಿಬಲ್ ಆಗಿರಬೇಕು, paper two paper two eligible ಆಗಿರಬೇಕು. ಆದ್ರಿಂದ ದಯವಿಟ್ಟು ಕೇರ್ಲೆಸ್ ಮಾಡದೆ ಓದಿ ಅಂತ ಹೇಳ್ತಾ ಸೊ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.